ಅವರೇ ಈಗ ನಾವು ನಾನು ಸೆನೆಟ್ ಮೆಂಬರ್ ರಾಜೀವ್ ಗಾಂಧಿ ಯೂನಿವರ್ಸಿಟಿ ಎರಡು ಸಲ.
ಹೌದು.
ಸೊ ನಾವೆಲ್ಲ ಯೂನಿವರ್ಸಿಟಿಯಲ್ಲಿ ಇದ್ದಾಗ ಮೀಟಿಂಗ್ ಈಗಲೂ ನಾವೇನೇ ಇದೊಂದು 4-5 ವರ್ಷದಿಂದ ಹೋರಾಟ ಮಾಡಿ ಕರ್ನಾಟಕದ ರಾಜ್ಯದ ಹುಡುಗರನ್ನ ಈ ಕೋರ್ಸಿಗೆ ಸೇರಿಸ್ತಾ ಇರೋದು. ಮೊದಲು ಯಾರಿಗೂ ಇಂಟ್ರೆಸ್ಟ್ ಇರಲಿಲ್ಲ. ನಾನೇನಕ್ಕೆ ನರ್ಸ್ ಆಗಬೇಕು, ನಾನೇನಕ್ಕೆ ಡಾಕ್ಟರ್ ಕೆಳಗಡೆ ಕೆಲಸ ಮಾಡಬೇಕು, ಆದರೆ ಡಾಕ್ಟರ್ ಆಗಬೇಕು, ನರ್ಸ್ ಆಗಲ್ಲ ಅಂತ ಆ ಥರ ಒಂದು ಮನೋಭಾವ ಇದೆ. ಈಗ ನಾವು ಅದನ್ನೆಲ್ಲ ಚೇಂಜ್ ಮಾಡಿ ಈಗ ಕೂಡ ಎಷ್ಟು ಜನ ಸೇರ್ತಾರೆ? ಒಂದು 60, ಅಲ್ಲ, 60 ಜನರಲ್ಲಿ ಇಲ್ಲ.
ಅಲ್ಲ, ಈಗ ಒಂದು ಒಳ್ಳೆ ಸಂಖ್ಯೆ ಸೇರ್ತಾ ಇದಾರೆ ಅಂತ ನಾನು ಭಾವಿಸ್ತೀನಿ.
ನಮ್ಮವರು ಒಂದು ಸ್ವಲ್ಪ ಜನನೇ ಇರೋದು. ನಮ್ಮ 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 ರಾಜ್ಯದಲ್ಲಿ
ಅಲ್ಲ, ಈಗೆಲ್ಲ ಹೋಗ್ತಿದಾರಲ್ಲ ಬೇರೆ ಬೇರೆ ಕಡೆ ಹೋಗ್ತಾರೆ ಅಲ್ಲ. ಕೇರಳ ನೀವು ಇದಕ್ಕೆ ಹೋಲಿಸ್ಕೊಂಡ್ರೆ ನಮ್ಮವ್ರು ಕಮ್ಮಿನೇ ಇರೋದು ಹೇಳ್ಬೇಕಂದ್ರೆ ಈ ಕೇರಳ.
ತುಂಬಾ ಕಡಿಮೆ, ತುಂಬಾ ಕಡಿಮೆ. ಈ ಕಡೆ ವ್ಯವಸಾಯನೂ ಮಾಡಲ್ಲ ಅಂತಾರೆ, ಈ ಕಡೆ ಈ ಥರ ಎಲ್ರಿಗೂ ಡಾಕ್ಟರ್ ಇಂಜಿನಿಯರ್ ಆಗ್ಬೇಕಾದ್ರೆ ಎಲ್ಲಿದಾಗುತ್ತೆ?
ಕೆಲಸ ಹೋಗ್ತಾರೆ.
ಹಾಗೆ ಸೇರಿರೋ ಕೋರ್ಸು ಸೇರಿದ್ದಾದ್ಮೇಲೆ ಬೇರೆ ಹುಡುಗರು ಯಾವ ಥರ ಸ್ಟ್ರಿಕ್ಟ್ ಆಗಿರ್ತಾರೋ ಆ ಥರ ನಮ್ಮ ಹುಡುಗರು ಇರಬೇಕು ಅಂತ ನಾವು ಭಾವಿಸ್ತೇವೆ. ಏನಾದರೂ ಅಲ್ಪ ಸ್ವಲ್ಪ ಆ ಥರ ಈ ಥರ ಇದ್ರೆ ಬುದ್ಧಿ ಕಲ್ಸಕ್ಕೆ ನೋಡ್ತೀವಿ ಅಷ್ಟೇ. ಅದಕ್ಕೆ ಮಾತಿಗೆ ಮಾತಿಗೆ ಏನಾದರೂ ಬಂದಿರುತ್ತೆ.
ಅಲ್ಲ ಸರ್, ಅದೇ.
ಅದೇನಂದ್ರೆ, ಓ ನಮ್ಮೂರು ನಮ್ಮವ್ರು ಹಿಂಗೆ ಹೇಳ್ಬಿಟ್ರು, ಅದರಲ್ಲಿ ಭಾಗ್ಯ ಅವರು ಕನ್ನಡದವರು, ಅದೇ ಅದೇ ಯಾರಾದರೂ ಕ್ರಿಶ್ಚಿಯನ್ ಪ್ರಿನ್ಸಿಪಲ್ ಫ್ರೆಂಡ್ಸ್ ಇದ್ರೆ ಹೆದರ್ಕೊಂತಾರೆ.
ಅಲ್ಲ ಸರ್, ಈಗ ಇನ್ನೊಂದು ನಾನು ಹೇಳ್ತೀನಿ. ಮತ್ತೆ ಇದು ಏನೋ ಮತ್ತೆ ಕೀಳು ಭಾಷೆಗಳು ಯೂಸ್ ಮಾಡ್ಬಾರ್ದು, ಮೂಸ್ಕೊಂಬ
ಅದೆಲ್ಲ ತಪ್ಪು.
ಅದೆಲ್ಲ ತಪ್ಪಲ್ವಾ?
Only for him only I given 18.
ಅಲ್ಲ Bhagya, ಒಂದು ನಿಮಿಷ ಭಾಗ್ಯ, ಒಂದು ನಿಮಿಷ.
All students,
ವಿನೋದ, Vishnu Prasad, ಈಗ 18, ಎಷ್ಟಕ್ಕೆ?
Vishnu Prasad sir.
20ಕ್ಕೆ 15, ಹಾಂ, 25ಕ್ಕೆ 18, ಒಳ್ಳೆ ಮಾರ್ಕ್ಸೇ.
25 sir.
ಇನ್ನೇನು ಇನ್ನೇನು ಬೇರೆ?
So they are telling for only for Vishnu Prasad I have given 18 marks ಅಂತ ಇಲ್ಲ sir.
Not like that, but he saying is
See sir, see the proof.
ಹಾಂ ಹಾಂ
he is written very well, is written.
Madam, ಎಷ್ಟು ಜನ ತಂದಿದ್ದೀರಾ ನೀವು?
Okay Bhagya, you do one thing, you
ಒಂದು ನಿಮಿಷ, ಒಂದು ನಿಮಿಷ sir. ಮೇಡಮ್ರೆ, ಎಷ್ಟು ಜನ ತಂದಿದ್ದೀರಾ ಅಲ್ಲಿ?
ನೀವೇನು ಕೆಲಸ ಮಾಡೋದು ತಂದೆಯವರು?
ಯಾರು ಸರ್?
ಅವ್ರ ತಂದೆಯವರು?
ನಾನು 23 ವರ್ಷ ದಲಿತ ಸಂಘರ್ಷ ಸಮಿತಿಯಲ್ಲಿ, ಗೊತ್ತಾ ನಿಮಗೆ?
ಹಾಂ ಹಾಂ ಹಾಂ, ಅಲ್ಲ, ಗೌರ್ಮೆಂಟ್ ಕೆಲಸನ ಏನು ಕೆಲಸ?
ಅದರಲ್ಲಿ ವರ್ಕ್ ಮಾಡ್ತಾ ಇದ್ದೀನಿ ನಾನು. ಗೋರ್ಮೆಂಟ್ ಇಲ್ಲ, ನನ್ನ ಪ್ರಾಪರ್ಟಿ. ನಾನು ಹೊಲದಲ್ಲಿ ಏನೋ ಕೆಲಸ ಮಾಡ್ಕೊತೀನಿ.
ರೈತರು ಫಾರ್ಮರ್.
ಕೆಲಸ ನಾನು ಮಾಡೋದು ಇದು ಸಮಾಜ ಸೇವೆ.
You do one thing, on behalf of the college, you apologize that it seems you told ನಾನು ನಿನ್ನನ್ನು ಫೇಲ್ ಮಾಡ್ತೀನಿ ಅಂತ. That is two ways, two ways, two ways.
Also sir, what is that ನೀವು ಮೂಸ್ಕೊಂಡ್ ಪೋ ಅಂತ ಹೇಳಿದ್ರು
ಒಂದು, ನೀನು ಫೇಲ್ ಆಗ್ತೀಯಾ, ಓದಿಲ್ಲ ಅಂದ್ರೆ ಫೇಲ್ ಆಗ್ತೀಯಾ.
ಹೌದು.
ಫೇಲ್ ಮಾಡ್ತೀನಿ ಅಂದ್ರೆ ನೀವು ಮಾಡ್ತೀನಿ ಅಂತ ಹೇಳಿದಿರಂತೆ. ಅಂದಿದ್ದೀರಾ ನೀವು? ಅಂದಿಲ್ಲ ಅಂದ್ರೆ ಬಿಟ್ಬಿಡಿ.
So usually we'll tell to students no sir, if they are not reading properly, we'll tell no, you will fail. Okay, like that.
You will fail
Ah.
Madam.
ಅಷ್ಟೇ ಅಲ್ವಾ?
ಸರ್, ಇನ್ನೊಂದು ಒಂದು ನಾನು ಯಾಕೆಂದ್ರೆ ನಾನು ಪೂರ್ತಿ ಅಂದ್ರೆ ನನ್ನ ಮನೆಯಲ್ಲಿ ನನ್ನ ಹೆಂಡತಿಯಿಂದ ಹಿಡಿದು ನನ್ನ ತಂದೆಯಿಂದ ಹಿಡಿದು ನಮ್ಮ ಇಡೀ ಫ್ಯಾಮಿಲಿನೇ ಲೆಕ್ಚರರ್ಸ್ ಫ್ಯಾಮಿಲಿ, ಓಕೆನಾ?
ನಮ್ಮ
ನನ್ನ ಇಡೀ ಫ್ಯಾಮಿಲಿ ಹೇಳ್ತಿರೋದು, ನನ್ನ ಹೆಂಡತಿ, ನಮ್ಮ ಅಕ್ಕ, ಅಣ್ಣ.
ಅದಕ್ಕೆ ನೀನು ಇವತ್ತು ಒಂದ್ ಲೈನ್ ಮಾಡಿ ಬಿಡಿ ಸರ್.
ಈಗ ಅವರು ಸಾರಿ ಕೇಳಿದಾರೆ, ಈಗ ಏನಾಗ್ಬೇಕು?
ಸಾರಿ ಬೇಕಾಗಿಲ್ಲ, ಏನು ಮಾಡ್ತಾ ಆಗಿಲ್ಲ, ಏನು ಹೇಳಿಲ್ಲ.
ಅಲ್ಲ, ಈಗ ಈಗ ಅವರು ಅಪಾಲಜಿ
ಅಪಾಲಜಿ
ಅಪಾಲಜಿ ಮನೆ ಹಾಳಾಗೋದು, ಕ್ಲಿಯಾರಿಟಿ ಏನಾಯ್ತು ಅಂತ ಹೇಳಿಲ್ಲ.
ಈಗ ಏನ್ ಬೇಕು ನಿಮ್ಗೆ?
ಆ ಥರ ಇದ್ರು ನಾಳೆ ನನಗೆ ಪಕ್ಕ ಪ್ರಾಬ್ಲಮ್ ಆಗೇ ಆಗುತ್ತೆ. ನಾನ್ ಬಿಡೋದಿಲ್ಲ, ಯಾರಾದ್ರೂ ನಾನು ಅವ್ರ ಹೆಸರು ತಗೊಂಡೆ ಸಾಯೋದು ನನಗೆ. ಈ ಕಾಲೇಜ್ ಮಾತ್ರ ನಡೆಯಕ್ ಬಿಡಲ್ಲ ನಾನು ಹೇಳ್ತಿದ್ದೀನಿ.
ಆಯ್ತಾಯ್ತು.
ಇವ್ರು ಮಾಡೋದೆಲ್ಲ ಸರಿ ಅಂದ್ರೆ, ಅವ್ರು ಹೇಳೋದೆಲ್ಲ ಸರಿ ಅಂದ್ರೆ ನಾವೆಲ್ಲಿ ಸಾಯ್ತೀವಿ?
ಈಗ ಒಂದ್ ನಿಮಿಷ ಈಗ ಏನಾಗ್ಬೇಕು ನಿಮ್ಗೆಲ್ಲ? ನಾಳೆಯಿಂದ ಸರಿ ಆಗುತ್ತೆ ಒಂದು.
ಸರಿ ಆಗೋದಿಲ್ಲ ಇದು, ನಾಳೆಯಿಂದ ಮತ್ತೆ ಜಾಸ್ತಿ ಆಗುತ್ತೆ. ನೀವು ನೋಡಿ.
ನಾಳೆ ಮತ್ತೆ ಟಾರ್ಚರ್ ಕೊಟ್ಟರೆ ಕೊಡಬಹುದು ಅಂತ ನಾನು
ಅಲ್ಲಲ್ಲ, ಆ ತರ ಕೊಟ್ರೆ
ನಾವು ಉತ್ತರ ಕೊಟ್ರೆ ಅವರಿಗೆ
ನೋಡಪ್ಪ,
ಸರ್, ಅವ್ರು ತಪ್ಪಿದೆ ಅಂತಾನೆ ಮತ್ತೆ ಅವ್ರು ಹೋಗಿರ್ತಾನೆ ಇವಾಗ.
ಒಂದ್ ಒಂದ್ ನಿಮಿಷ, ಒಂದ್ ನಿಮಿಷ.
ಇಲ್ಲಾಂದ್ರೆ ಕ್ಲಾರಿಫಿಕೇಶನ್ ಕೊಡ್ತಾ ಇದ್ರು ಅವರು.
ಅವ್ರು ನನಗೆ ಇಲ್ಲೇ ಹೊಡಿಸ್ಕೊಂಡು ಇಲ್ಲೇ ಬೇಕಿದ್ರೆ ಹೊಡಿಸಿ ನಾನು ಹೊಡೀಲಿ.
ಏನ್ ಗೊತ್ತಾ, ನಂಬರ್ ಕೊಡ್ತಾರೆ, ನಾನು ಇಲ್ಲೇ ಈ ರಣ್ಣ ಅಂತ ಇರ್ತಾರೆ ಪಕ್ಕದ ಗಲ್ಲಿ.
ರೆಸ್ಪಾನ್ಸ್ ಏನಿಲ್ಲ, ಇಪ್ಪತ್ತು ನೋಡ್ಕೊಂತೀವಪ್ಪ, ಚೆನ್ನಾಗಿಲ್ಲ, ಏನು ಏನಿಲ್ಲ ಸರ್, ನಾವು ಏನು ಬಿಟ್ಟು ಹೋಗೋದು ಹೆಂಗೆ ಅಂತ ನಾಳೆ ಮತ್ತೆ ಯಾರು ಶಿಕ್ಷೆ ಮಾಡ್ಕೊಡ ಅಂತ ಏನ್ ಮಾಡೋದು ಮೇಡಮ್?
ಅಲ್ಲ ಅಲ್ಲ ಅಲ್ಲ,
ಏನ್ ರೆಸ್ಪಾನ್ಸ್ ಯಾರಿಲ್ಲ?
ಇಲ್ಲ, ಇಲ್ಲಿ ಈಗ ಹೇಳಿದ್ದೆ ನಾನು.
ಅಲ್ಲಿ ನೀವಾದ್ರೂ ಹೇಳ್ತಾರೆ ಬಿಡಪ್ಪ, ಕಾಲೇಜ್ ಪ್ರಿನ್ಸಿಪಾಲ್ ನೀವಾದ್ರೂ ಹೇಳ್ತೀರಾ?
ಯಾಕೆಲ್ಲ ಆಗಿರ್ಲಿಕ್ಕಿಲ್ಲ ಸರ್. ಈಗ
ಒಂದ್ ನಿಮಿಷ.
ಆಯ್ತು,
ಸ್ವಾಮಿಗಳ ಬೈದ್ರು ಪೇರೆಂಟ್ ಇನ್ಫಾರ್ಮೇಶನ್ ಮಾಡ್ಕೊತಾನೆ ನೀವು ಯಾಕೆ ಮಾಡಲಿಲ್ಲ ಮತ್ತೆ ಒಂದು ನೀವು? ನೀವು ಇವಾಗ ತಾನೇ ಹೇಳಿದ್ರಿ ತಾನೇ, ಮತ್ತೆ ಗಮನ ಬಂದಿಲ್ಲ, ಬಂದಿತ್ತು ಅಂತ ಹೇಳ್ಬಿಟ್ಟು.
ಕಂಪ್ಲೇಂಟ್ ಮಾಡಿದ್ರೆ ಅಂತ ಹೇಳಿದ್ರೆ ಈಗ ಬಂದಿ ಅಲ್ಲ ಮೇಡಮ್, ಈಗ ಹೇಳಿದ್ರು ಅಂತೀರಾ, ಈಗ ನನ್ನ ಹತ್ರ ಗಮನಕ್ಕೆ ಬಂದು
ಬ್ಯಾಕ್ ಆನ್ಸರ್ ಬರ್ತಾ
ಇನ್ಮೇಲೆ ಏನೂ ಆಗಲ್ಲ.
ಓ thank you sir, ಆಗ್ಲೇ ಬೆಟರ್.
ಸರ್, ಒಂದೇ ಒಂದು ಮಾತು ಸರ್, ಸರ್ ಒಂದೇ ಒಂದು ಮಾತು ಸರ್. ನಾನು ಈ ಒಳ್ಳೆ ಬೆಸ್ಟ್ ಸ್ಟೂಡೆಂಟ್ ಅಲ್ಲ ಸರ್, ನಾನು ಆಗೋದಿಲ್ಲ ಸರ್. ಬಟ್ ನಾನು ನನಗೆಲ್ಲರೂ ಸ್ಟೂಡೆಂಟ್ ಹೋಲ್ಸ್ಕೊಂಡ್ರೆ ನಾನು ಒಬ್ಬ ಸ್ಟೂಡೆಂಟ್ ಸರ್. ನಮ್ಮ ಬೆಸ್ಟ್ ಸ್ಟೂಡೆಂಟ್ ಅಂತ ಹೇಳಿಲ್ಲ ಸರ್. ಅವ್ರು ಹೇಳಿದ್ದಕ್ಕೆ ನಿಮ್ಮ ಹತ್ರ ಕೇಳಿದ್ರೆ ನೀವು ಏನು ಕೊಡ್ತಾ ಇಲ್ಲ, ಮತ್ತೆ ಹಂಗೆ ಬೆಸ್ಟ್ ಸ್ಟೂಡೆಂಟು ಇದು ಈ ಥರ ಸರ್.
ಈಗ ಇಲ್ಲ, ಈಗ ಬಾಮ, ಈಗ
ರೀಸನ್ ಸರ್, ರೀಸನ್ ಹೇಳ್ತಾ ಇಲ್ಲ.
ಒಂದು ಈಗ ಮೇಡಮ್, ಒಂದು ನಿಮಿಷ ನಾನು ಹೇಳೋದು ಕೇಳಿ. ನೀವು ಪ್ರಾಂಶುಪಾಲರಿದ್ದೀರಿ. ಅಲ್ಲಲ್ಲ, ನೀವು ಪ್ರಾಂಶುಪಾಲರಿದ್ದೀರಿ. ಈಗ ಹುಡುಗ ಅವ್ನು ಹೇಳ್ತಾ ಇರೋದು, ಈಗ ಆ ಹುಡುಗನ್ಗೂ ನಾನು ಹೇಳೋದು ಕೇಳಿ, ಎಲ್ಲ ಪ್ರತಿಯೊಬ್ಬ ಅಲ್ಲಲ್ಲ, ಪ್ರತಿಯೊಬ್ಬ ಹುಡುಗನ್ಗೂ ಅವ್ರ ಭವಿಷ್ಯದ ಭಯ ಇರುತ್ತೆ. ಏನಾದ್ರು ಆದ್ರೆ ನಮ್ಮ ತಂದೆ ತಾಯಿ
ಒಂದೇ ಒಂದು ಮಾತು ಅಣ್ಣ ಕೇಳಿ, ಮನೆ ಬಿಟ್ಟು ಬಂದ್ಮೇಲೆ ಅಪ್ಪ ಅಮ್ಮ ಅಂತ ಇವ್ರನ್ನ ನಾವು ಅಪ್ಪ ಅಮ್ಮನ್ನೆಲ್ಲ ಬಿಟ್ಟು ಬಂದಿರ್ತೀವಲ್ಲ, ಇವ್ರು ನಮ್ಮ ಅಪ್ಪ ಅಮ್ಮ ಹತ್ರ ಕೇರ್ ಮಾಡ್ತಾರೆ ಅಂತ ಒಂದೇ ಒಂದು ಇದ್ರ ಮೇಲೆ ತಾನೇ ಬಂದಿರೋದು. ಅಷ್ಟು ದಿನದಿಂದ ಓದಿದ್ರೆ ಬರ್ಬೇಕಲ್ಲ
ಆಯ್ತಪ್ಪ, ಆಯ್ತು. ಇಲ್ಲಮ್ಮ, ಈಗ
ನೋಡಿಪ್ಪ,
ಇವ್ರು.
ಅವರು ಈಗ ಆಸ್ಪತ್ರೆ ಕೊಟ್ಟಿದ್ದಾರೆ ಈಗ.
ಅಲ್ಲ, ನಾವೇನು ಹೇಳ್ತಾ ಇಲ್ಲ, ಅವ್ರು ನಮ್ಗೆ ರೆಸ್ಪಾನ್ಸೇ ಕರೆಕ್ಟಾಗಿ ಕೊಡ್ತಿಲ್ವಲ್ಲ ಇವ್ರು.
ನೋಡಿ, ಚೆನ್ನಾಗಿ ಓದ್ರಿ. ಬ್ಯಾಕ್ ಆನ್ಸರ್ ನೋಡಿ, ಟೀಚರ್ಗೆ ಒಂದು ರೆಸ್ಪೆಕ್ಟ್ ಇದೆ.
ಸರ್, ನಾನು ರೆಸ್ಪೆಕ್ಟ್ ಕೊಟ್ಟಿಲ್ಲ ಅಂದ್ರೆ ಇವಾಗಲೇ ಚಪ್ಪಲಿ ಹೊಡೆದ್ಬಿಡಿ ಸರ್, ಹೊಡ್ಕೊಂಡು ಹೋಗ್ತೀನಿ.
ಆಯ್ತಾಯ್ತು, ಇಲ್ಲಪ್ಪ, ಆಯ್ತು, ಪರವಾಗಿಲ್ಲ.
ಇಲ್ಲಮ್ಮ, ಆಯ್ತು.
ನನ್ನ
ಇವಾಗ ಕರೆಕ್ಟ್ ಮಾಡ್ಕೊಳ್ಳಿ,
ಈಗ
ಎಜುಕೇಶನ್ ಸರ್ ನೋಡಿ ಸರ್,
ಕರೆಕ್ಟ್ ಮಾಡ್ಕೊಳ್ಳಿ.
ಇಲ್ಲಿ ಈಗ ಆದಷ್ಟು ಒಂದ್ ನಿಮಿಷ
ನನ್ನ ಎಜುಕೇಶನ್ ಏನ್ ಪ್ರಾಬ್ಲಮ್ ಆದ್ರೂ ನಾನು
ನಿನ್ನ
ನೋಡಯ್ಯ.
ಇಲ್ಲೇ ಸಾಯ್ತೀನಿ, ಬೇಕಿದ್ರೆ
ಎಜುಕೇಶನ್ ಪ್ರಾಬ್ಲಮ್,
ಏ ಇರಪ್ಪ,
ಬಂದು ನಿಂತ್ಕೊಳ್ಳಿ, ನೀನು ಏನ್ ಮಾತು ಹೇಳಿದೆ ಅಂತ.
ನಿನ್ನ
ವಿಷ್ಣು ಪ್ರಸಾದ್,
ನಾನಂತೂ ಸುಮ್ಮನೆ ಇರೋದಿಲ್ಲ ಸರ್.
ಎಜುಕೇಶನ್ ಪ್ರಾಬ್ಲಮ್ ಮಾಡಕ್ಕೆ ನಾವು ಇರೋದಿಲ್ಲ.
ಏ ಹಂಗೆಲ್ಲ ಮಾತಾಡ್ಬಾರ್ದಪ್ಪ ವಿಷ್ಣು.
ನಾನು ಆಲ್ರೆಡಿ
ಏ ಇರಮ್ಮ, ಈಗ ನೋಡಿ, ಈಗ ಅವ್ರು ಹೇಳಿದ್ದಾರೆ, ಅವ್ರು ನಿನ್ಗೆ ಇದ್ ಮಾಡಿದ್ದಾರೆ, ನಿನ್ನ ಸರಿಯಾಗಿ ಇನ್ ಮುಂದಕ್ಕೆ ನೋಡ್ತೀವಿ ಅಂತ.
ಆಯ್ತು ಆಯ್ತು, ಓಕೆ. ಇಲ್ಲ, ಫ್ಯೂಚರ್ ಚೆನ್ನಾಗಿ ನೋಡ್ಕೊಳ್ಳಿ.
ನೀನು ಒಂದಿಷ್ಟು ತಾಳ್ಮೆ ತಗೋ, ಮತ್ತೆ ಅವ್ರಿಗೆಲ್ಲ ಹೇಳಿದ್ದಾರೆ, ನೀನು ಇದ್ ಮಾಡು.
ನಡಿ
ಯಾರು ತಂದೆ
ನಡಿ.
ಏನು ಯಾವುದೋ ಟೆನ್ಷನ್ ಎಷ್ಟು ಪ್ರಾಬ್ಲಮ್.
ನೀವು ಎಲ್ಲ ಲೈವ್ ಹೋಗ್ತೀರಾ? ಸ್ನೇಹಿತರೆ ನಮಸ್ಕಾರ. ಏನಿಲ್ಲ, ಇದು ತುಂಬಾ ಸಣ್ಣ ವಿಷಯ ಹೇಳ್ಬೇಕಂದ್ರೆ, ಆದ್ರೆ ಯಾರೋ ಇಲ್ಲಿ ಫೀಸ್ ವಿಷಯವಾಗಿ ಮತ್ತೆ ಯಾರೋ ಅವ್ರ ವೈಯಕ್ತಿಕ ಕೆಲಸಗಳನ್ನ ಏನು ಟೀಚರ್ ಮಾಡಿಸ್ಕೊತಾ ಇದ್ರು, ಮತ್ತೆ ಅವ್ರಿಗೆ ಇದು ಕೊಡುವಂಥದ್ದು, ಜಾಸ್ತಿ ಮಾರ್ಕ್ಸ್ ಕೊಡುವಂಥದ್ದು, ಈ ಹುಡುಗರಿಗೆ ಏನೋ ಸ್ವಲ್ಪ ಹಿಂದೆ ತಿರುಗಿಸಿ ಏನಾದ್ರು ಪ್ರಶ್ನೆಗಳನ್ನು ಕೇಳ್ತಾರೆ ಅನ್ನೋ ಕಾರಣಕ್ಕೆ ಇವರು ಕಮ್ಮಿ ಕೊಡೋದು, ಈ ತರ ಬೇರೆ ಬೇರೆ ವಿಷಯಗಳು. ಅದಾದ್ಮೇಲೆ ಒಂದಿಷ್ಟು ಗೊಂದಲ ಏನು ಸೃಷ್ಟಿಯಾಗಿತ್ತು. ಈಗ ಅಲ್ಲಿ ಚೇರ್ಮನ್ ಮುಂದೆ ಬಂದು ಏನೋ ಹೇಳಿದ್ದಾರೆ, ಇಲ್ಲ ಆಯ್ತು ಇನ್ಮೇಲೆ ಆಗೋದಿಲ್ಲ, ಎಲ್ಲರೂ ಸಮಾನವಾಗಿ ನೋಡ್ತೀವಿ ಅಂತ. ಸಾಮಾನ್ಯವಾಗಿ ಈ ತರದ್ದು ಈಗ ಕಾಲೇಜು ಸ್ಟೂಡೆಂಟ್ಸು ಅಥವಾ ಲೆಕ್ಚರರ್ಸ್ ಗೊತ್ತಿರುತ್ತೆ, ಸಾಮಾನ್ಯವಾಗಿ ಇದು ಎಲ್ಲಾ ಕಾಲೇಜ್ಗಳಲ್ಲೂ ಇರುತ್ತೆ. ಅಂದ್ರೆ ಮಕ್ಕಳನ್ನ ಅವರ ಮುಷ್ಟಿಲಿ ಇಟ್ಕೊಳ್ಳೋದಕ್ಕೆ ಅಥವಾ ಅವ್ರನ್ನ ಇದ್ ಮಾಡೋದಕ್ಕೆ ಇದೆಲ್ಲ ಉಪಯೋಗಿಸ್ತಾರೆ. ಏನೋ ನಿನ್ ಮಾರ್ಕ್ಸು ಇಷ್ಟೊಂದು ಇಡ್ತೀನಿ, ಇದು ಆ ಥರ ಈ ಥರ ಎಲ್ಲ. ಆದ್ರೆ ಸಾಮಾನ್ಯವಾಗಿ ಅವು ಎಲ್ಲೂ ಎಲ್ಲ ಕಡೆ ಇರುವಂಥದ್ದೇ. ಬಟ್ ಬದಲಿಗೆ ಇದೆಲ್ಲ ಈಗ ಇತ್ಯರ್ಥ ಆಗಿದೆ. ಈ ಸದ್ಯಕ್ಕೆ ಅವ್ರು ಹೇಳಿದ್ದಾರೆ ಇನ್ನು ಮುಂದಕ್ಕೆ ಇದೇನು ಆಗದೆ ಇರೋ ಥರ ನೋಡ್ಕೋತೀನಿ ಅಂತ. ಅದನ್ನ ನಂಬಿ ನಾವಿತ್ತು ಇದು ಮಾಡ್ತಾ ಇದೀವಿ. ಧನ್ಯವಾದ. ತುಂಬಾ ಸಣ್ಣ ವಿಷಯ, ಅದೇನು ತೊಂದರೆ ಇಲ್ಲ. ಧನ್ಯವಾದ ನೋಡೋರು ಎಲ್ಲ ಧನ್ಯವಾದ.